ಈ ದಿನ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ Hubli Dharwad ಜಿಲ್ಲೆ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವ ಎಲ್ಲ ಸುದ್ದಿ ಸಂಪಾದಕರಿಗೆ, ಪತ್ರಿಕೆ ಮಾಧ್ಯಮದವರಿಗೆ ಹಾಗೂ ಜಿಲ್ಲಾ ಅಧ್ಯಕ್ಷರಿಗೆ ಹಾಗೂ ರಾಜ್ಯ ಪದಾಧಿಕಾರಿಗಳಿಗೆ, ಎಲ್ಲ ನೇಕಾರ ಸಮುದಾಯದ ಮುಖಂಡರಿಗೆ ನಾನು ಮೊದಲನೇದಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಈ ಒಂದು ಈ ದಿನ ಪತ್ರಿಕಾಗೋಷ್ಠಿ ಉದ್ದೇಶ ನಮ್ಮ ನೇಕಾರ ಸಮುದಾಯದ ಒಂದು ಜಾತಿ ಗಣತಿ ವಿಷಯದ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಜಾತಿ ಗಣತಿ ಹಿಂದಿನ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆ ಮಾಡಿದಾಗ ಅಲ್ಲಿ ನಾವು ಅಂಕಿಅಂಶ ತಗೊಂಡಾಗ ಇಡೀ ರಾಜ್ಯದಲ್ಲಿ ನೇಕಾರ ಸಮುದಾಯವು ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ನಾವು ನಮೂದಾಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ನೇಕಾರ ಸಮುದಾಯದವರು ವಾಸ ಇದ್ದಾರೆ. ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಇಡೀ ರಾಜ್ಯದಲ್ಲಿ ವಾಸ ಇದ್ದಾರೆ. ದೇವಾಂಗ ಇರ್ಬೋದು, ಕುರುಹಿನಶೆಟ್ಟಿ ಇರ್ಬೋದು, ತೊಗಟವೆ ಇರುವ ಇರ್ಬೋದು, ಪಟ್ಸಾಲಿ ಇರ್ಬೋದು, ಸೊಕಳಸಾಲಿ ಇರ್ಬೋದು, ಪದ್ಮಶಾಲಿ ಇರ್ಬೋದು, ಅಟಗಾರ ಇರ್ಬೋದು, ಕೋಷ್ಟಿ ಇರ್ಬೋದು, ತೊಗಟವೀರ ಇರ್ಬೋದು, ಜಾಡ ಇರ್ಬೋದು, ಹೀಗೆ ನಾವೆಲ್ಲ ಏನು ನೇಕಾರ ಸಮುದಾಯಕ್ಕೆ ಸೇರ್ಪಟ್ಟಿರೋರು.
ಪದ್ಮಶ್ರೀ ತೊಗೋತೀನಿ.
ಇದ್ರ ಪ್ರಕಾರ ನಾವು ಒಂದು ಸಭೆಯನ್ನು ನಾವು ಸೇರಿದ್ವಿ. ನೇಕಾರ ಸಮುದಾಯಗಳ ಮಠಾಧೀಶರು, ನೇಕಾರ ಸಮುದಾಯಗಳ ರಾಜ್ಯಾಧ್ಯಕ್ಷರು, ನೇಕಾರ ಮುಖಂಡರೆಲ್ಲ ಸೇರಿ ಒಂದು ಐದು ಮೂರು ಐದು ನಾಲ್ಕು ಸಭೆಯಲ್ಲಿ ಸೇರಿ ನಾವು ಒಂದು ನಿರ್ಣಯನ ತಗೊಂಡಿದ್ದೇವೆ. ಒಂದು ಅಂಕಿಅಂಶ ಇಡೀ ರಾಜ್ಯದಲ್ಲಿ ನೇಕಾರದು ಸಿಗಬೇಕಂದ್ರೆ ನಾವೇ ಒಂದು ಪ್ರತ್ಯೇಕವಾಗಿ ಒಂದು ಆ್ಯಪ್ ಬಿಡುಗಡೆ ಮಾಡಿ ಒಂದು ಜಾತಿ ಗಣತಿ ಸಮೀಕ್ಷೆ ಮಾಡಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಅದರ ಪ್ರಕಾರ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಪ್ರವಾಸ ಕೈಗೊಂಡಿದ್ದೇವೆ. ಈಗಾಗಲೇ ಇಪ್ಪತ್ತಾರು ಇಪ್ಪತ್ತೇಳು ಜಿಲ್ಲೆ ನಾವು ಪ್ರವಾಸ ಒಂದು ಪೂರ್ಣಗೊಳಿಸಿದ್ದೇವೆ. ನಮ್ಗೆ ವಿಶ್ವಾಸ ಇದೆ, ಇಡೀ ನೇಕಾರ ಸಮುದಾಯದವರು ಈ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ನಾವು ಯಶಸ್ವಿಯಾಗಿ ನಾವು ಜಾತಿ ಗಣತಿಯಲ್ಲಿ ಸೇ ಯಶಸ್ವಿ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ರಾಜ್ಯದಲ್ಲಿ ಜನಸಂಖ್ಯೆ ನೋಡಿದ್ರೆ ನಾವು ಆರನೇ ಸ್ಥಾನದಲ್ಲಿದ್ದೇವೆ ಆರನೇ ಸ್ಥಾನದಲ್ಲಿದ್ದೇವೆ. ಐದನೇ ಸ್ಥಾನದಲ್ಲಿರೋರು ಇರ್ಬೋದು, ಎಂಟನೇ ಸ್ಥಾನದಲ್ಲಿ, ಒಂಬತ್ತನೇ ಸ್ಥಾನದಲ್ಲಿರೋರು ರಾಜಕೀಯ ಪ್ರಾತಿನಿಧ್ಯ ಜಾಸ್ತಿ ತಗೊಂಡಿದ್ದಾರೆ. ಆದರೆ ನಾವು ರಾಜಕೀಯದಲ್ಲಿ ತುಂಬಾ ವಂಚಿತರಾಗಿದ್ದೇವೆ. ನಾವು ಆರನೇ ಸ್ಥಾನದಲ್ಲಿದ್ದೇವೆ.
ಯಾಕಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ನೇಕಾರ ಸಮುದಾಯ ಇಡೀ ರಾಜ್ಯದಲ್ಲಿ ವಾಸ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಎಲ್ಲ ಪಕ್ಷಗಳು ನಮ್ಮನ್ನು ಕಡೆಗಣಿಸ್ತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದರಿಂದ ಒಂದು ನಮ್ಮದು ಉದ್ದೇಶ ಏನಂದರೆ, ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಯಾವುದೇ ಒಂದು ಪುರಸಭೆ, ನಗರಸಭೆಗಳಿರ್ಬೋದು, ಆಮೇಲೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಅದರಲ್ಲಿ ಪ್ರಾತಿನಿಧ್ಯ ಕೊಡೋ ಒಂದು ಕೊಡೋದಕ್ಕೆ ನಾವು ಒಂದು ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಇದ್ರ ಸಲುವಾಗಿ ಇನ್ನೊಂದು ಎಲ್ಲ ನಿಗಮಗಳು, ನೇಕಾರಕ್ಕೆ ಸಂಬಂಧಪಟ್ಟ ನಿಗಮಗಳು ಯಾವುದೇ ಪಕ್ಷ ಇರಲಿ, ನೇಕಾರರಿಗೆ ಒಂದು ನಿಗಮಗಳ ಅಧ್ಯಕ್ಷರನ್ನ ಮಾಡಬೇಕಂತ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಹಿಂದೆ ಸರ್ಕಾರ ನಮ್ಮ ನೇಕಾರ ಸಮುದಾಯ ಜಾತಿಯನ್ನು ಗುರುತಿಸಿ ಒಂದು ನೇಕಾರ ಸಮುದಾಯ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿ ಘೋಷಣೆ ಮಾಡಿತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ. ಆದರೆ ಈ ಸರ್ಕಾರ ಯಾಕೋ ಅದನ್ನು ನಿಗಮವನ್ನು ಒಂದು ಕಾರ್ಯರೂಪ ತರದಿರ ಒಂದು ನಿಲುಗಡೆ ಮಾಡಿದ್ದಾರೆ. ಅದನ್ನು ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅದನ್ನು ನಿಗಮವನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತಂದು ನೇಕಾರ ಸಮುದಾಯನ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗೆ ಒಂದು ವಿಶೇಷವಾಗಿ ಒಂದು ನೇಕಾರ ಸಮುದಾಯದವರು ಜಾತಿ ಗಣತಿಯಲ್ಲಿ ನನಗೆ ವಿಶ್ವಾಸ ಇದೆ. ಇಡೀ Hubli Dharwad ಜಿಲ್ಲೆಯಲ್ಲಿ ಒಂದು ಗ್ರಾಮನೂ ಬಿಡದೆ, ಒಬ್ಬ ಒಂದು ಮನೆಯೂ ಬಿಡದೆ ಏನು ಯಶಸ್ವಿಯಾಗಿ ಜಾತಿ ಗಣತಿ ಮಾಡಿಕೊಡ್ಬೇಕಂತೇಳಿ ಜಿಲ್ಲಾಧ್ಯಕ್ಷರಲ್ಲಿ ಎಲ್ಲ ನೇಕಾರ ಬಂಧುಗಳಲ್ಲಿ ನಾನು ಸವಿಯ ನೆನ್ ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಿಮ್ಮ ಪತ್ರಿಕೆ ಮಾಧ್ಯಮದವರು ಇದಕ್ಕೆ ಸಹಕಾರ ಕೊಡಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಯಾವ ಯಾವ ಸರ್?
ಜಾತಿ ಗಣತಿ ಇವಾಗ ನಾವು ಹೇಳ್ತೇವೆ, ನಾವು ಮುಖ್ಯವಾಗಿ ಜಾತಿ ಗಣತಿ ಮಾಡ್ತಾ ಇರೋದೇ ನಮ್ಮ ಸಮುದಾಯವನ್ನು ನಮ್ಮ ನಿಖವ ನಿಖರವಾಗಿ ಗೊತ್ತಾಗಬೇಕಂತೇಳಿ. ಯಾಕಂತೇಳಿ ನಮ್ಮ ಸಮುದಾಯದವರು ಚಾಮರಾಜನಗರದಿಂದ ಬೀದರ್ವರೆಗೂ ನಮ್ಮ ನೇಕಾರ ಸಮುದಾಯದವರು ಇದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಇದೆ ನಿಖರವಾಗಿ ನಿಖರವಾಗಿ ಜಿಲ್ಲೆಯಲ್ಲಿ ನಮಗೆ ವಿಶೇಷವಾಗಿ ಉದಾಹರಣೆಗೆ Hubli Dharwad ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಹೆಚ್ಚು ನೇಕಾರರು ಇಲ್ಲಿ ವಾಸ ಇದ್ದಾರೆ. ಇದು ನಮ್ಮ ಜಿಲ್ಲೆಯದು ಪ್ರತಿಯೊಂದು ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಪ್ರತ್ಯೇಕವಾಗಿ ನಾವು ಅಂಕಿಅಂಶವನ್ನು ತಗೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮುಂದಿನ ದಿನಗಳಲ್ಲಿ ಸಭೆ ಒಂದು ಏರ್ಪಡಿಸಿ, ಬೃಹತ್ ಸಭೆ ಏರ್ಪಡಿಸಿ ಅಲ್ಲಿ ಮನವಿ ಕೊಟ್ಬಿಟ್ಟು ನಮ್ಮ ಏನು ನೇಕಾರರು ವಂಚಿತರಾಗಿದ್ದಾರೆ, ನಿಮಗೆಲ್ಲ ಈಗಾಗಲೇ ಹೇಳಿದ್ದಾನೆ, ರಾಜಕೀಯದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ನಮಗೆ ವಂಚಿತರಾಗಿದ್ದಾವೆ. ಯಾಕಂದರೆ ನಾವು ಆರನೇ ಸ್ಥಾನದಲ್ಲಿದ್ದೇವೆ.